ನಮ್ಮ ಭಾರತದ ನಾಗರಿಕ ಬಂಧುಗಳಿಗೆ ಒಳ್ಳೇದಾಗಬೇಕು ಅಂತ ಈ ನವರಾತ್ರಿ ಶುರುವಾಗುತ್ತೆ ಇವತ್ತರಿಂದ. ಸುಮಾರು ಜನರಿಗೆ, ರೈತರಿಗಾಗಿರ್ಬೋದು, ಮತ್ತೆ ನಮ್ಮ ಮಾರ್ಕಂಡಗೌಡರು ಹೇಳ್ತಿದ್ರು, ಜನಸಾಮಾನ್ಯರಿಗೆ ದಿನನಿತ್ಯದ ಬಳಕೆಗಳು ಏನ್ ಬಳಸ್ತಾ ಇದ್ರು, ಜಿ ಎಸ್ ಟಿ ಸುಮಾರಷ್ಟು ಪ್ರಾಡಕ್ಟ್ಸ್ಗೆ ಹದಿನೆಂಟು ಪರ್ಸೆಂಟ್ ಮತ್ತು ಇಪ್ಪತ್ತೆಂಟು ಪರ್ಸೆಂಟ್ ಇತ್ತು. ಇವತ್ತು ಅದನ್ನೆಲ್ಲ ಎರಡೇ ಸ್ಲಾಬ್ ತಂದಿದ್ದಾರೆ, ಐದು ಪರ್ಸೆಂಟ್ ಮತ್ತು ಹದಿನೆಂಟು ಪರ್ಸೆಂಟ್. ದಿನನಿತ್ಯದ ಬಳಕೆಗಳು ಸೋಪ್ ಆಗಿರ್ಬೋದು, ಡಿಟರ್ಜೆಂಟ್ಸ್ ಆಗಿರ್ಬೋದು, ಇವೆಲ್ಲ ಐದು ಪರ್ಸೆಂಟ್ ಇವತ್ತು ತಂದಿದ್ದಾರೆ. ತುಪ್ಪ ಸುಮಾರು ನಲ್ವತ್ತು ರೂಪಾಯಿ ಕಡಿಮೆ ಆಗುತ್ತೆ ಇವತ್ತು ರೇಟ್ ಇವತ್ತಿಂದ. ಹಾಲು, ಮಜ್ಜಿಗೆ, ಹಾಲಿಗೆ ಜಿ ಎಸ್ ಟಿನೇ ಇಲ್ಲ ಈಗ, ಅದಕ್ಕೆ ಮಜ್ಜಿಗೆಗೆ. ಸುಮಾರಷ್ಟು ದಿನನಿತ್ಯ ಬಳಕೆಗಳು ನಾವೇನು ಬಳಕೆ ಮಾಡ್ತಾ ಇದ್ವಲ್ಲ ಜಿ ಎಸ್ ಟಿಯಿಂದ ಹೊರತು ಮಾಡಿದ್ದಾರೆ, ಶೂನ್ಯ ಬಜೆ ಜಿ ಎಸ್ ಟಿ ಕೊಟ್ಟಿದ್ದಾರೆ. ಇದರಿಂದ ಜನಸಾಮಾನ್ಯರಿಗೆ ತುಂಬಾ ಒಳ್ಳೇದಾಗತ್ತೆ. ರೈತರಿಗೆ ಟ್ರ್ಯಾಕ್ಟರ್ ಖರೀದಿ ಮಾಡ್ತಾ ಇರೋ ರೈತರು ಕೂಡ ಅಷ್ಟೇ ಜಿ ಎಸ್ ಟಿ ಕಡಿಮೆ ಆಗಿದೆ. ಈಗ ಟ್ರ್ಯಾಕ್ಟರ್ ಬೆಲೆ ಕೂಡ ಕಡಿಮೆ ಆಗುತ್ತೆ. ಏನು ನಾವು ಇನ್ಶೂರೆನ್ಸ್ ಮಾಡಿಸ್ತಿದ್ವಿ, ಝೀರೋ ಪರ್ಸೆಂಟ್ ಬಜೆ ಜಿ ಎಸ್ ಟಿ. ಈಗ ಇನ್ಶೂರೆನ್ಸ್ ಆಗಿರ್ಬೋದು, ನಾವು ಮೆಡಿಕಲ್ ಮೆಡಿಕಲ್ ಸ್ಟೋರಿಂದ ನಾವೇನ ಮಾತ್ರೆಗಳು ಔಷಧಿಗಳು ತಗೊಳ್ಳೋದು ಎಲ್ಲಾನು ಝೀರೋ ಪರ್ಸೆಂಟ್ ಬಜೆಟ್ ಆಗಿದೆ. ಟೂತ್ ಪೇಸ್ಟು, ಪೇಸ್ಟ್ ಇವೆಲ್ಲ ಐದು ಪರ್ಸೆಂಟ್ ಬಂದಿದೆ. ಇದರಿಂದ ಜನಸಾಮಾನ್ಯರಿಗೆ ತುಂಬಾ ಒಳ್ಳೇದಾಗಿದೆ. ಇದರಿಂದ ಇದನ್ನ ಇದನ್ನ ನಮಗೆ ಕಡಿಮೆ ಮಾಡಿಕೊಟ್ಟಂತ ನಮ್ಮ ಫೈನಾನ್ಸ್ ಮಿನಿಸ್ಟರ್ ಆದಂತ ನಿರ್ಮಲಾ ಸೀತಾರಾಮನ್ ಅವ್ರಿಗೆ, ಮತ್ತೆ ನಮ್ಮ ಭಾರತದ ನೆಚ್ಚಿನ ಪ್ರಧಾನಮಂತ್ರಿಗಳು, ವಿಶ್ವ ನಾಯಕರು, ವಿಶ್ವ ಗುರು ಆದಂತ ಶ್ರೀಮಾನ್ ನರೇಂದ್ರ ಮೋದಿ ಅವರಿಗೆ ಧನ್ಯವಾದಗಳು ತಿಳಿಸಬೇಕು ಅಂತ ಇಡೀ ದೇಶದಲ್ಲಿ ಪ್ರತಿಯೊಂದು ಮಂಡಲದಲ್ಲೂ ಕೂಡ ಇದನ್ನ ಒಂದು ಹಬ್ಬದ ರೀತಿಯಲ್ಲಿ ಪಟಾಕಿ ಹೊಡೆದು ಸ್ವೀ ಸಿಹಿ ಹಂಚಿ ವ್ಯಾಪಾರಸ್ಥರ ಜೊತೆ ಮಾತಾಡಿ ವ್ಯಾಪಾರಸ್ಥರಿಗೆ ಸ್ವೀಟ್ ಕೊಡೋದ್ರ ಮುಖಾಂತರ ಇವತ್ತು ಆಚರಣೆ ಮಾಡ್ತಾ ಇದೀವಿ. ಇಂಥ ಜಿ ಎಸ್ ಟಿನ ಕಡಿಮೆ ಮಾಡದಂತ ನಮ್ಮ ಭಾರತ ಪ್ರಧಾನಮಂತ್ರಿಗಳ ಧನ್ಯವಾದಗಳನ್ನು ತಿಳಿಸುತ್ತಾ ಇನ್ನೊಂದು ವಿಚಾರ ಕೂಡ ತಮ್ಮ ಮುಂದೆ ಇವತ್ತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಕಾಂಗ್ರೆಸ್ ಸರ್ಕಾರ ಬಂದಾದ್ಮೇಲೆ, ಮೊದಲನೇ ಸರಿ ಕಾಂಗ್ರೆಸ್ ಸರ್ಕಾರ ಬಂದಾಗ ಸಿದ್ದರಾಮಯ್ಯ ಅವರು ಇದ್ದಾಗ ಲಿಂಗಾಯತರಿಗೆ ಪ್ರತ್ಯೇಕ ಧರ್ಮ ಮಾಡಬೇಕು ಅಂತ ಹೊರಟಿ ಉತ್ತರ ಕರ್ನಾಟಕದಲ್ಲಿ ಯಾವತ್ತು ಹಿಂದೂಗಳನ್ನ ಒಡೆಯಕ್ ಹೋದ್ರು ಅವತ್ತ ಎಫೆಕ್ಟ್ ಆಗಿದೆ. ಇವತ್ತು ಮತ್ತೊಂದು ಕೆಲಸ ಕೈ ಹಾಕಿದ್ದಾರೆ. ಅವ್ರಿಗೆ ಪವರ್ಸೇ ಇಲ್ಲ, ಸಂವಿಧಾನದಲ್ಲಿ ಹಕ್ಕೇ ಇಲ್ಲ. ಏನು ಜಾತಿ ವರ್ಗೀಕರಣ ಮಾಡೋದು, ಒಳ ಮೀಸಲಾತಿ ಕೊಡುವಂತದ್ದು ಇವತ್ತೇನು ಸಮೀಕ್ಷೆ ಮಾಡ್ತಾ ಇದ್ದಾರೆ, ಜಾತಿ ಸಮೀಕ್ಷೆ ಕಾನೂನಲ್ಲಿ ಅದು ಸೆಂಟ್ರಲ್ ಗೌರ್ಮೆಂಟ್ಗೆ ಅವಕಾಶ ಇರೋದು. ಆದ್ರೂ ಸಹ ನಾವು ಅವಕಾಶ ಮಾಡ್ತಿದೀವಿ ಅಂತ ಹೇಳ್ಬಿಟ್ಟು ಇವತ್ತು ಹೊರಟಿದ್ದಾರೆ. ಜಾತಿ ಗಣತಿ ಮಾಡೋದ್ರಲ್ಲಿ ಭಾರತೀಯ ಜನತಾ ಪಾರ್ಟಿ ಅವ್ರಿಗೆ ಆಗ್ಲಿ, ಜೆ ಡಿ ಎಸ್ ಪಕ್ಷದವ್ರಿಗಾಗ್ಲಿ ಯಾವುದೇ ವಿರೋಧ ಇಲ್ಲ. ಆದ್ರೆ ನೀವು ಏನ್ ಮಾಡ್ತಾ ಇದೀರಿ ಈಗ? ನೀವು ಕ್ರಿಶ್ಚಿಯನ್ಸ್ಗೆ ಪ್ರಾತಿನಿಧ್ಯ ಕೊಡಬೇಕು, ನಮ್ಮ ರಾಜ್ಯದಲ್ಲಿ ಕ್ರಿಶ್ಚಿಯನ್ ಸಂಖ್ಯೆ ಜಾಸ್ತಿ ಮಾಡಬೇಕು ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಜಾತಿನಲ್ಲೂ ಕೂಡ ಲಿಂಗಾಯತ ಕ್ರಿಶ್ಚಿಯನ್ ಲಿಂಗಾಯತರಿರ್ತಾರೆ. ನೀವು ಚರ್ಚ್ಗೆ ಹೋಗ್ತಾ ಇದ್ರೆ ನೀವು ಪಕ್ಕದಲ್ಲಿ ಧರ್ಮ ಅಂದಿದ ತಕ್ಷಣ ಕ್ರಿಶ್ಚಿಯನ್ ಅಂತ ಬರ್ದ್ಬಿಡಿ, ಯಾಕಂದ್ರೆ ಹಿಂದೂ ಪಾಪ್ಯುಲೇಷನ್ ಕಡಿಮೆ ಆಗ್ಲಿ ಅಂತ. ಸುಮಾರಷ್ಟು ಜನ ದಲಿತರು, ಫಾರ್ ಎಕ್ಸಾಂಪಲ್ ನಮ್ಮ ಅಕ್ಕಪಕ್ಕ ಗ್ರಾಮಗಳಾಗಿರ್ಬೋದು, ಕೆ ಜಿ ಎಫ್ ಆಗಿರ್ಬೋದು, ಯಾವುದೋ ಯಾವುದೋ ಒಂದು ಬೆನಿಫಿಟ್ ಬರುತ್ತೆ, ಯಾವುದೋ ಒಂದು ಫಂಡ್ ಬರುತ್ತೆ ಅಂತ ಚರ್ಚ್ಗೆ ಹೋಗ್ತಾ ಇದ್ದಾರೆ. ಅವ್ರನ್ನೆಲ್ಲ ಏನ್ ಮಾಡ್ತಾರೆ, ದಲಿತ ಕ್ರಿಶ್ಚಿಯನ್ ಅಂತ ಅಂತ ಮಾಡಿ, ಒಕ್ಕಲಿಗ ಕ್ರಿಶ್ಚಿಯನ್ ಅಂತ ಮಾಡಿ, ಕುರುಬ ಕ್ರಿಶ್ಚಿಯನ್ ಅಂತ ಮಾಡಿ ಅಂತ ಅಂತ ಹೇಳಿ ಕ್ರಿಶ್ಚಿಯನ್ ಸಂಖ್ಯೆನ ಜಾಸ್ತಿ ಮಾಡಿ, ಹಿಂದೂ ಸಂಖ್ಯೆನ ಕಡಿಮೆ ಮಾಡಿ, ದಲಿತರಿಗೆ ಕೊಟ್ಟಂತ ಮೀಸಲಾತಿನ ಕಡಿಮೆ ಮಾಡಬೇಕು ಅಂತ ದಲಿತರನ್ನು ಕೂಡ ಇವತ್ತು ನಾವು ಕ್ರಿಶ್ಚಿಯನ್ ಅಂತ ನೀವು ಮಾಡಿ ಅಂತ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ತೀವ್ರ ವಿರೋಧ ಇದೆ. ರಿಲಿಜನ್ ಅಂತ ಒಂದು ಕಾಲಮ್ ಇದೆ. ಆ ಕಾಲಮ್ ಅಲ್ಲಿ ನೀವು ಜಾತಿ ಎಸ್ ಸಿ ಅಂತ ಬರೆದ್ರು ಕೂಡ ಆ ಕಾಲಮ್ ಅಲ್ಲಿ ನೀವು ಚರ್ಚ್ಗೆ ಹೋಗ್ತಿದ್ರೆ ನೀವು ಬರ್ದ್ಬಿಡಿ, ಏನಂತ ಕ್ರಿಶ್ಚಿಯನ್ ಅಂತ ಬರ್ದ್ಬಿಡಿ ಅಂತ ಹೇಳ್ತಾರೆ. ಮೀಸಲಾತಿ ಏನು ಹದಿನೆಂಟು ಪರ್ಸೆಂಟ್ ಇದೆ, ಅದನ್ನು ಕಿತ್ಕೊಂಡು ಕ್ರಿಶ್ಚಿಯನ್ಸ್ಗೆ ಮೈನಾರಿಟಿ ಜಾಸ್ತಿ ಕೊಡ್ಬೇಕಂತ ಏನು ಹೊರಟಿದ್ದಾರೆ. ಅದಕ್ಕೆ ನಾವು ತೀವ್ರ ವಿರೋಧ ಇದೆ. ನಮ್ಮ ಮುಖಂಡರಲ್ಲೂ ಕೂಡ ನಾನು ಮನವಿ.